ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಏನೂ ಇಲ್ಲ. ಅಧಿಕಾರ ಮನುಷ್ಯನಿಗೆ ಶಾಶ್ವತ ಅಲ್ಲ. ಅಧಿಕಾರ ಎದಕ್ಕೆ ಬಂದಿರ್ತತಿ ಅಂದ್ರೆ ಹೋಗಾಕ ಬಂದಿರ್ತತಿ. ಮನುಷ್ಯ ಎದಕ್ಕೆ ಹುಟ್ಟಿರ್ತಾನಂದ್ರೆ ಸಾಯಕ್ಕೆ ಹುಟ್ಟಿರ್ತಾನ. ಇದನ್ನ ನಾವು ನೆನಪಿನಲ್ಲಿ ಇಟ್ಟುಕೊಳ್ಳೋ ದಿನಗಳಿಂದ ಹುನಗುಂದದ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೀತಾ ಇವೆ. ನಮ್ಮಂಥವರು ಚೇರ್ಮನ್ರು, ಗೌರವ ಕಾರ್ಯದರ್ಶಿಗಳು ಬೇಕಾದಷ್ಟು ಜನ ಬಂದಾರ, ಬೇಕಾದಷ್ಟು ಜನ ಹೋಗ್ಯಾರ, ಮುಂದೂ ಬರ್ತಿರ್ತಾರ, ಮುಂದೂ ಹೋಗ್ತಿರ್ತಾರ. ಇದು ಶಾಶ್ವತವಾಗಿ ನಾವೆಲ್ಲ ಇಲ್ಲಿರುವಂಥವ್ರು ಅಲ್ಲ. ಅದೇ ಯಾರೋ ಇಬ್ರು ಖಾಸಗಿ ವ್ಯಕ್ತಿಗಳು ಈ ಸಂಸ್ಥೆಯ ಏನು ಲೀಸ್ ಜಮೀನಿತ್ತು, ಈ ಲೀಸ್ಗೆ ವ್ಯಕ್ತಿಗಳು ಈ 3 ಎಕರೆ 5 ಗುಂಟೆ ಜಮೀನನ್ನು ಖರೀದಿ ಮಾಡಿ ತಮ್ಮ ಹೆಸರು ಹಚ್ಚಬೇಕು ಅಂತ ಪ್ರಯತ್ನ ಮಾಡಿದ್ರು. ಸಂಸ್ಥೆಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಸಂಸ್ಥೆಯ ಅಭಿಮಾನಿಗಳೇ, ಪತ್ರಿಕಾ ಹಾಗೂ ಮಾಧ್ಯಮದ ಬಂಧುಗಳೇ, ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸಿ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಕಳೆದ ಕೆಲವು ದಿನಗಳಿಂದ ಹುನಗುಂದದ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೀತಾ ಇವೆ. ಇದರ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋಣ ಅನ್ನುವಂಥ ದೃಷ್ಟಿಯಿಂದ ನಿಮ್ಮಲ್ಲಿ ಎಲ್ಲರನ್ನೂ ಕರೆದಿದ್ದೇವೆ. ಇದು ನೂರಾರು ವರ್ಷದ ಇತಿಹಾಸ ಇರುವಂಥ ಸಂಸ್ಥೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಇಳಕಲ್ಲ ಚಿತ್ರಿಗೆ ಸಂಸ್ಥಾನ ಮಠದ ಪೂಜ್ಯರೇ ಇದರ ಮೊದಲಿನಿಂದಲೂ ಅಧ್ಯಕ್ಷರಾಗಿ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆಯ ಆಡಳಿತಗಳೆಲ್ಲ ನಡೀತಾ ಇವೆ. ನಮ್ಮಂಥವರು ಚೇರ್ಮನ್ರು, ಗೌರವ ಕಾರ್ಯದರ್ಶಿಗಳು ಬೇಕಾದಷ್ಟು ಜನ ಬಂದಾರ, ಬೇಕಾದಷ್ಟು ಜನ ಹೋಗ್ಯಾರ, ಮುಂದೂ ಬರ್ತಿರ್ತಾರ, ಮುಂದೂ ಹೋಗ್ತಿರ್ತಾರ. ಇದು ಶಾಶ್ವತವಾಗಿ ನಾವೆಲ್ಲ ಇಲ್ಲಿರುವಂಥವ್ರು ಅಲ್ಲ. ಇದು ಸಾರ್ವಜನಿಕವಾದಂಥ ಶಿಕ್ಷಣ ಸಂಸ್ಥೆ, ನಿಮ್ಗೆ ಗೊತ್ತಿರಲಿ. ಈಗೇನು ನಾವು ಇಲ್ಲಿ ಇದರ ಕ್ಯಾಂಪಸ್ಸುಗಳು 4 ಕ್ಯಾಂಪಸ್ಗಳಿದೆ. ಇಲ್ಲಿ ಒರಿಜಿನಲ್ ಆಗಿ high school, degree college campus, polytechnic college campus, boarding ಮತ್ತು ಹಾಸ್ಟೆಲ್ಗಳ ಕ್ಯಾಂಪಸ್ಸು, ಈ ರೀತಿ 4 ಕ್ಯಾಂಪಸ್ಗಳಿದಾವು. ಅಕ್ಕಮಹಾದೇವಿ ಮಂದಿರವು ಕೂಡ ನಮ್ಮ ಸಂಸ್ಥೆಯ ಅಧೀನದಲ್ಲಿನೇ ನಡೀತಾ ಇರೋದನ್ನು ನಿಮ್ಮ ಗಮನಕ್ಕೆ ನಾನು ತರೋದಕ್ಕೆ ಬಯಸ್ತೇನೆ. ಈ ಸಂಸ್ಥೆಯ ಹಳೆ ಕ್ಯಾಂಪಸ್ ಅಂತೀವಿ ನಾವು ಇದಕ್ಕೆ, ಓಲ್ಡ್ ಕ್ಯಾಂಪಸ್. ಇದು ಹೈಸ್ಕೂಲು. ಇಲ್ಲಿ ಗರ್ಲ್ಸ್ ಗುರುಬಸವಾರ್ಯ ಮಠ ಮಾಸ್ತರ್ ಅವರ ಹೆಸರಲ್ಲಿ ನಡೆಯುವಂಥ girls high school, pharmacy college, SS Kadapatti ಅವರ ಹೆಸರಲ್ಲಿ ನಡೆಯುವಂಥ ಫಾರ್ಮಸಿ ಕಾಲೇಜು, ಕೆಲವು ವಿದ್ಯಾಸಂಸ್ಥೆಗಳು ಇಲ್ಲಿ ನಡೀತಾವೆ. ಇದರ ಕಟ್ಟಡ ಇರುವಂಥ ಎಲ್ಲ ಜಾಗನೂ ಕೂಡ ಸಂಸ್ಥೆಯ ಮಾಲ್ಕಿ ಜಮೀನಿದು. ಇಲ್ಲಿದು ಈಗ ಸಂಸ್ಥೆಯಲ್ಲಿ ಏನು ನಾವು ಕಟ್ಟಡ ಕಟ್ಟಿದ್ದೀವಿ, ಇದೆಲ್ಲನೂ ಕೂಡ ಸಂಸ್ಥೆಯ ಮಾಲ್ಕಿ ಜಮೀನು, ಸಂಸ್ಥೆಯದೇ ಜಮೀನು.
ಆದರೆ ಇದರ ಹಿಂದೆ ಇರುವಂಥ 458/1 ಸರ್ವೆ ನಂಬರು 3 ಎಕರೆ 6 ಗುಂಟೆ, 1 ಗುಂಟೆ ಫೋಟೋಗ್ರಾಫ್ ತೆಗೆದ್ರೆ 3 ಎಕರೆ 5 ಗುಂಟೆ ಏನಿದೆ ಅದು ಮೊದಲಿಗೆ ಲೀಸ್ ಜಮೀನಿತ್ತು. ಅದು ಕೂಡ ಶಾಲೆಯ ಗ್ರೌಂಡು ಅಂತ ಹೇಳಿ ನೋಂದಣಿ ಕೂಡ ಆಗಿತ್ತು. ಇದು ಕುಲಕರ್ಣಿ ಅನ್ನುವ ಮನೆತನದವರು 2001ರಲ್ಲಿ ಅವರಿಗೆ 50,000 ರೂಪಾಯಿ ತೆಗೆದುಕೊಂಡು 4 ಜನ ಏನು ಅವರು ವಾರಸುದಾರಿದ್ದರು, ಇದನ್ನು ಕಾಯಂ ತರೀಕವಾಗಿ ಸಂಸ್ಥೆಗೆ ಬಿಟ್ಟುಕೊಟ್ಟಿದ್ದಾರೆ. ಇದು ಸಂಸ್ಥೆಗೆ ಬಿಟ್ಟುಕೊಟ್ಟ ಮೇಲೆ ಇದನ್ನು ಸಂಸ್ಥೆಯ ಗ್ರೌಂಡ್ ಅಂತಲೇ ನಾವು ಟ್ರೀಟು ಮಾಡ್ತಾ ಇದ್ದೀವಿ. ಇದೆಲ್ಲದರ ಮಧ್ಯೆ ಯಾರೋ ಇಬ್ಬರು ಖಾಸಗಿ ವ್ಯಕ್ತಿಗಳು ಈ ಸಂಸ್ಥೆಯ ಏನು ಲೀಸ್ ಜಮೀನಿತ್ತು, ಈ ಲೀಸ್ ಮುಗಿಬೇಕಾದ್ರೆ ಇನ್ನೂ 22 ವರ್ಷ ಇದೆ ಲೀಸು, 99 ವರ್ಷ ಲೀಸ್ ಇದ್ದಂಥ ಈ ಸಂಸ್ಥೆದು ಇನ್ನೂ 22 ವರ್ಷ ಲೀಸ್ ಇದೆ. ಆ ಲೀಸ್ ಮುಗಿಲಾರ್ದನೆ ಇಬ್ಬರು ಖಾಸಗಿ ವ್ಯಕ್ತಿಗಳು ಈ 3 ಎಕರೆ 5 ಗುಂಟೆ ಜಮೀನನ್ನು ಖರೀದಿ ಮಾಡಿ ತಮ್ಮ ಹೆಸರು ಹಚ್ಚಬೇಕು ಅಂತ ಪ್ರಯತ್ನ ಮಾಡಿದ್ರು. ಅದನ್ನು ಒಂದು ಕಾಲದಲ್ಲಿ ಹಚ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗಿದ್ರೆ ಕಾಣುತ್ತೆ. ಮತ್ತದು ಶಾಲೆಯ ಗ್ರೌಂಡು, ಹೈಸ್ಕೂಲಿನ ಶಾಲೆಯ ಸಂಸ್ಥೆಯ ಗ್ರೌಂಡ್ ಅಂತಲೇ ಅದನ್ನು ತೀರ್ಮಾನ ಮಾಡಲಾಯಿತು. ಈಗ ಮತ್ತೆ 2001ರಲ್ಲಿ ನಾನು ಹೇಳಿದೆ, ಅದನ್ನು ರಾಜಿ ಡಿಕ್ರಿ ಆಗ್ಯದ ಕೋರ್ಟ್ನಲ್ಲಿ, ರಾಜಿ ಡಿಕ್ರಿಯಾಗಿ ನಮ್ಮ ಹೆಸರಲ್ಲೇ ಸಂಸ್ಥೆಯ ಗ್ರೌಂಡ್ ಅಂತ ಆಗ್ಯದ. ಅದನ್ನು 22 ವರ್ಷದ ನಂತರ ಲೀಸ್ ಮುಗಿದ್ರೂ ಕೂಡ ಆ ಜಮೀನು ಸಂಸ್ಥೆಯ ಮಾಲಿಕಿ ಜಮೀನು ಆಗುತ್ತೆ, ಇದರಲ್ಲಿ ಯಾವ ಸಂಶಯನೂ ಇಲ್ಲ. ಅಧಿಕಾರ ಮನುಷ್ಯನಿಗೆ ಶಾಶ್ವತ ಅಲ್ಲ. ಅಧಿಕಾರ ಎದಕ್ಕೆ ಬಂದಿರ್ತತಿ ಅಂದ್ರೆ ಹೋಗಾಕ ಬಂದಿರ್ತತಿ. ಮನುಷ್ಯ ಎದಕ್ಕೆ ಹುಟ್ಟಿರ್ತಾನಂದ್ರೆ ಸಾಯಕ್ಕೆ ಹುಟ್ಟಿರ್ತಾನೆ. ಇದನ್ನು ನಾವು ನೆನಪಿನಲ್ಲಿ ಇಟ್ಟುಕೊಂಡು ಕೆಲಸ ಮಾಡಿದ್ರೆ, ಇರುವಾಗ ಏನು ಒಳ್ಳೆ ಕೆಲಸ ಮಾಡ್ತೀವಿ, ಇದು ಭಾಳ ಮುಖ್ಯವಾದಂಥದ್ದು. ಅಧಿಕಾರ ಇರುವಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ವಿ, ಜೀವಿತಾವಧಿಯಲ್ಲಿ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಏನು ಒಳ್ಳೆ ಕೆಲಸ ಮಾಡಿದ್ವಿ, ಇದು ಶಾಶ್ವತವಾಗಿ ಉಳಿಯುವಂಥದ್ದು. ಇಂಥ ಉದ್ದಟತನದ ಕೆಲಸ ಯಾರೂ ಮಾಡಬಾರ್ದು ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಕರ್ನಾಟಕ ಹೈಕೋರ್ಟು ಇದಕ್ಕೆ ಸ್ಟೇ ಕೊಟ್ಟಾರ. ಇದು ಸ್ಟೇ ಕೊಟ್ಟದ್ದನ್ನು ನಿನ್ನೆ SP ಅವರಿಗೆ ಮತ್ತು ಎಲ್ಲರಿಗೂ ಕೂಡ ನಾವು ಕೊಟ್ಟಿದ್ದೇವೆ. ಬೋಗಸ್ ಅಟ್ರಾಸಿಟಿ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದು ಬೋಗಸ್ ಅಟ್ರಾಸಿಟಿ ಬೋಗಸ್ ಇದ್ದಾಗ ಯಾರನ್ನೂ ಅರೆಸ್ಟ್ ಮಾಡೋಕ್ಕೆ ಬರುವುದಿಲ್ಲ ಅಂಥೇಳಿ ಅದು ಕಾನೂನನ್ನು ಕೂಡ ನಾವು ಕೇಳಿದ್ದೀವಿ. ಮುಂದೂ ಕೂಡ ನಿನ್ನೆ ರಾತ್ರಿ ಏಕಾಏಕಿ ಏನು ಕಾಂಪೌಂಡ್ ಹೊಡೆದ ನೋಡ್ರಿ, 2 ಹಿಟಾಚಿ, 2 JCB ಮತ್ತು ಕಾರು, ಜೀಪು, ಯಾವಕ್ಕೂ ನಂಬರ್ ಇಲ್ಲ. ಎಲ್ಲ ನಂಬರ್ ಪ್ಲೇಟ್ ತೆಗೆದು ಏಕಾಏಕಿ ಬಂದು ಆ ಕಾಂಪೌಂಡನ್ನು ಒಡೆಯುವಂಥ ಕೆಲಸ ಏನು ಮಾಡಿದ್ದೀರಿ ಇವು ಅವ್ರ ಮೇಲೆ ಯಾರು ಈ ಇದರೊಳಗೆ ಪಾರ್ಟಿ ಇದ್ದೀರಿ, 100ಕ್ಕೆ 100ರಷ್ಟು ನಾವು ಡಿಫಾರ್ಮೇಷನ್ ಕೇಸ್ ಹಾಕ್ತೀವಿ. ಏನಂತಾರೆ ಕನ್ನಡದಾಗ?
ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ. ಈಗಾಗಲೇ ನಾವು ಮೂವ್ ಮಾಡಿದ್ದೀವಿ ಅವ್ರ ಮೇಲೆ. ಕಂಟೆಂಪ್ಟ್ ಆಫ್ ಕೋರ್ಟ್, ಕೋರ್ಟಿನ ಸ್ಟೇ ಇರುವಾಗ ಈ ರೀತಿ ಮಾಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟನ್ನು ನಾವು ಮಾಡಿದ್ದೀವಿ, ಈಗಾಗಲೇ ಮಾಡ್ತೀವಿ. ಮತ್ತು ಅಧಿಕಾರಿಗಳಿಗೂ ನಾನು ಹೇಳಕ್ಕೆ ಬಯಸ್ತೀನಿ, ಯಾರ್ದೋ ಮಾತು ಕೇಳಿ ಕಾನೂನು ಬಿಟ್ಟು ಕೆಲಸ ಮಾಡಿದರೆ ನೀವು ಕಂಟೆಂಪ್ಟಿಗೆ ಒಳಪಡ್ತೀರಿ. ಅಧಿಕಾರಿಗಳು ಕೂಡ ಕಾನೂನುಬದ್ಧವಾಗಿ ಏನದ ಆ ಕೆಲಸ ಮಾಡಬೇಕು. ಸರ್ಕಾರ ಇರ್ತಾವು ಹೊಕ್ಕವು, ಅಧಿಕಾರ ಇರ್ತದ ಹೊಕ್ಕದ, ಆದರೆ ಕಾನೂನು ಬಿಟ್ಟು ಕೆಲಸ ಮಾಡುವಂಥದ್ದು ಇದು ಯಾವ ಕಾಲಕ್ಕೂ ಆಗಬಾರ್ದು. ಅಧಿಕಾರಿಗಳಿಗೂ ಕೂಡ ನಾನು ಮನವಿ ಮಾಡ್ತೇನೆ, ಯಾರು ಕೂಡ ಯಾರ್ದೋ ಮಾತು ಕೇಳಿ ಇಲ್ಲದ ನೀವೇನಾದರೂ ಮಾಡಿದ್ರಿ ಅಂದ್ರೆ ಇದಕ್ಕೆ ಹೊಣೆಗಾರ ನಾಳೆ ನೀವು ಹಾಕಿರಿ, ಅಧಿಕಾರಿಗಳ ಹೊಣೆಗಾರ ಹಾಕಿರಿ, ಬೇರೆಯವರು ಯಾರೂ ಆಗೋದಿಲ್ಲ. ನಿಮ್ಮ ಮೇಲೇನೂ ಕೂಡ ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ನಾವೀಗಾಗಲೇ ಮೂವ್ ಮಾಡಿದ್ದೀವಿ. ಆ ಕಂಟೆಂಪ್ಟ್ನಲ್ಲಿ ಏನೇನು ಬರ್ತದ ಅದು ಮುಂದಿನ ದಿನಮಾನದಲ್ಲಿ ನಿಮಗೂ ಗೊತ್ತಾಗುತ್ತೆ. ಮತ್ತು ಇದಕ್ಕೆ ನಾವು ಕಾನೂನಿನ ಪ್ರಕಾರ ಮುಂದೆ ಏನು ಮಾಡ್ತೀವಿ ಅನ್ನೋದನ್ನು ನಾವೀಗ ಹೇಳೋದಿಲ್ಲ. ಕಾನೂನಿನ ಪ್ರಕಾರ ನಾವೆಲ್ಲ ಲಾಯರ್ಗಳ ಜೊತೆ ಕನ್ಸಲ್ಟ್ ಮಾಡೀವಿ. ಕಾನೂನಿನ ಪ್ರಕಾರ ಏನು ಕ್ರಮ, ಕಾನೂನು ಬಿಟ್ಟು ನಾವೇನು ಮಾಡೋದಿಲ್ಲ. ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು, ಏನು ಕೆಲಸ ಮಾಡಬೇಕು, ಸಂಸ್ಥೆಯ ಹಿತದೃಷ್ಟಿಯಿಂದ ನಿಶ್ಚಿತವಾಗಿ ನಾವು ಮಾಡ್ತೀವಿ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ ಎಲ್ಲರಿಗೂ.
ಕೆಲವೊಂದಿಷ್ಟು ನೋಂದಣಿ ಪ್ರಕ್ರಿಯೆಯಲ್ಲಿ ಆಗಿಲ್ಲ, ಅಂದ್ರೆ ಕ್ಲಾರಿಟಿ ಇಲ್ಲ. ಅದ್ರ ಬಗ್ಗೆ ನೀವು
ಹಂಗಲ್ಲ, 100 ವರ್ಷದ ಅಲ್ಲಿ 99 ವರ್ಷ ಲೀಸ್ ಕೊಟ್ಟಾಗ ರಿಜಿಸ್ಟರ್ಡ್ ಡೀಡ್ ಅದ, ರಿಜಿಸ್ಟರ್ಡ್ ಡೀಡ್ ಅದ.
ರಿಜಿಸ್ಟರ್ಡ್
99 ವರ್ಷ, 77 ವರ್ಷ ಆಗ್ಯದ, ಇನ್ನು 22 ವರ್ಷ ಅದ.
ಸರ್, ಕೋರ್ಟ್ ಡಿಕ್ರಿನೂ ಆಗೈತೆ, ಸ್ಟೇನೂ ಆಗೈತೆ. ಬಟ್ ಅದು ಎಲ್ಲಿ ಕನ್ಸಾಗಿತ್ತು ಡಿ ಆಗಿಲ್ಲ ಸರ್.
ಆಗ್ಯದ.
ಆಗಿದ್ರೆ ಅಲ್ಲಿ ಖರೀದಿ ಹಾಕಿದ್ದಿಲ್ಲ ಅಂತ ಅವ್ರ ವಾದ.
ಆಗ್ಯದ. ಇಲ್ಲ ಇಲ್ಲ, ನಾ ಹೇಳೋದು ಕೇಳು. ಕೊಟ್ಟು ನಾವು ಅದನ್ನ ಡಿಗ್ರಿ ಕಾಪಿ ಕೊಟ್ಟು ತಹಶೀಲ್ದಾರ್ ಸೀಲ್ ಹಾಕಿ ಸಹಿ ಮಾಡಿ ಕೊಟ್ಟದ್ದು ಕಾಪಿ ನಮ್ಮ ಕಡೆ ಐತಿ. ನಾವೆಲ್ಲ ಕೋರ್ಟಿಗೆ ಹಾಜರು ಮಾಡೀವಿ. ಅವನ್ನೆಲ್ಲಾನು ನಿಮ್ಮ ಹತ್ರ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ ಓಕೆ
ಎಲ್ಲನೂ ಯಾವ ಡಿಗ್ರಿ ಆದ ಮೇಲೆ, ಡಿಗ್ರಿ ಆದ ತಕ್ಷಣ 24/1/2001ಕ್ಕೆ ಏನು ಡಿಗ್ರಿ ಆಯ್ತು, ಆ ಡಿಗ್ರಿ ಕಾಪಿ ತಹಶೀಲ್ದಾರ್ ಆಫೀಸಿಗೆ ಕೊಟ್ಟಿದ್ದೀವಿ. ಅದರದ್ದು ಅವ ಎಂಡೋರ್ಸ್ಮೆಂಟ್ ಕೊಟ್ಟಾನ. ಎಲ್ಲ ಕಾಗದ ಪತ್ರ ಅದಾವು. ಕೋರ್ಟಿಗೆ ದಾವಾದಾಗೂ ಕೊಟ್ಟಿವಿ, ಸ್ಟೇಗೂ ಕೊಟ್ಟಿವಿ, ನಾಳೆ ಕಂಟೆಂಪ್ಟ್ ಹಾಕಕ್ಕೂ ಕೊಡ್ತೀವಿ. ಇದ್ರ ನಿಮ್ಮ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಖರೀದಿ ಪೂರ್ವದಲ್ಲೇ ತಡಿಬೋದಿತ್ತಲ್ಲ ಸರ್ ಅದನ್ನು?
ಆ
ಖರೀದಿ ಪೂರ್ವದಲ್ಲೇ ತಡಿಬೋದಿತ್ತಲ್ಲ ರೀ?
ಖರೀದಿ ಪೂರ್ವದಲ್ಲೇ ತಡಿಬೇಕಂತ ನಮ್ಗೆ ಗೊತ್ತಾದ್ರೆ ತಡಿಬೇಕಲ್ಲ, ಅಲ್ವಾ?
ಹಾಂ ಸರ್.
ಖರೀದಿ ಮಾಡ್ಕೊಳ್ಳೋರಿಗೆ ಇದು ಲೀಸ್ 22 ವರ್ಷ ಲೀಸ್ ಐತಿ ಅಂದ್ರೆ ಖರೀದಿ ಹಾಕೋಬೇಕು ಹಾಕೋಬಾರ್ದು ಅನ್ನೋದು ಅವರು ವಿಚಾರ ಮಾಡಬೇಕು. ಸಂಸ್ಥೆ ಇದು, ಅಥವಾ ವೈಯಕ್ತಿಕ ಯಾರ್ದಾರ ಮನೆ ಹೊಲ ಅಲ್ಲ, ಅಲ್ಲ, ಸಂಸ್ಥೆಯ ಜಾಗ 99 ವರ್ಷ ಲೀಸ್ ಡೀಡ್ ಏನದು
pressmeet ಹೊಳ್ಳಿ.
ಲೀಸ್ ಡೀಡ್ ಇರುವ ಡಿಗ್ರಿ ಏನದು ನೋಂದಣಿ ರಿಜಿಸ್ಟರ್ ಡೀಡ್ ಇರುವಾಗ ಇದರ ಅವಧಿ ಇನ್ನ 22 ವರ್ಷ ಇರುವಾಗ ಅದು ನೋಂದಣಿ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅನ್ನೋದನ್ನು ನೋಂದಣಿ ಮಾಡ್ಕೊಳ್ಳೋರು ವಿಚಾರ ಮಾಡಬೇಕು.
ರಾಜಿ ಮುಖಾಂತರ ಆಗೈತೆ ಅಂತ ಹೇಳ್ತಾರಲ್ಲ ಸರ್ ಅದು.
ಇದರಲ್ಲಿ ಅಧಿಕಾರಿಗಳು
ಅವರು ಕೂಡ ಕೆಲವರು ಶಾಮೀಲಾಗಿದ್ದಾರೆ.
ಈಗ ಇದ್ರ ಸಬ್ ರಿಜಿಸ್ಟ್ರು ಶಾಮೀಲ್ ಆಗಿರುತ್ತೆ.
ಆಗ್ಯಾರ ಯಾರ್ಯಾರ ಅಧಿಕಾರ ಐತಿ ಇದನ್ನ ಮಾಡ್ಬೇಕಾದ್ರೆ ಅವ್ರಿವ್ರ ಹೆಸರು ತಗೊಳ್ಳೋದು ಬೇಡ. ಯಾರ್ಯಾರಿಗೆ ಅಧಿಕಾರ ಐತಿ ಎಲ್ಲರೂ ಶಾಮೀಲಾಗ್ಯಾರ. ಇವ್ರೆಲ್ಲರ ಮೇಲೆ ನಾವು ಕಂಟೆಂಪ್ಟ್ ಹಾಕ್ತೇವೆ. ಕಂಟೆಂಪ್ಟ್ ಪ್ರೊಸೀಡಿಂಗ್ಸ್ ಮೂವ್ ಮಾಡೀವಿ ಈಗಾಗಲೇ. ಅವ್ರ ಮೇಲೆ ಎಲ್ಲರ ಮೇಲೆ ಆಕ್ಷನ್ ಆಗುವಂಗ ವ್ಯವಸ್ಥೆ ಮಾಡ್ತೀವಿ.
ಇಲ್ಲ, ಇದರ ಟೋಟಲಿ ಇದರ.
ಪೊಲೀಸ್ ಕಂಪ್ಲೇಂಟ್ ಕೊಡೋಂಥದ್ದು ಏನಾರ ಅಂದ್ರೆ ನಿಮ್ ಡೆಮಾಲಿಷ್ ಮಾಡಿರಲ್ಲ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಕಂಪ್ಲೇಂಟ್ ಏನಾದ್ರು?
ಏನಪ್ಪ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿವಿ ನಿನ್ನೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿವಿ. SP ಅವರಿಗೂ ಹಾಕಿದೀವಿ ಆ ಕಾಪಿನ.
ಕಂಪ್ಲೀಟ್ ಆಗಿದೆ ಸರ್ ನಿನ್ನೆ.
ಕಂಪ್ಲೇಂಟ್ ಆಗಿದೆ. ಅವ್ರು FIR ಕೊಡ್ತಾರ ಕೊಟ್ಟಿಲ್ಲ ಇನ್ನು ಫೋನ್ಯಾಗ ಬರ್ತದ.
ಅಲ್ಲ, ಅಧಿಕಾರ ದುರುಪಯೋಗ ಆಗೈತೆ ಅಂತಂದ್ರಲ್ರಿ ಸರ್, ಅದಕ್ಕೆ ಅಧಿಕಾರ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋ ಒಂದು ಹೇಳಿಕೆ ಕೊಟ್ರಿ ನೀವು.
ಹಾ,
ಅದಕ್ಕೆ ಯಾರ್ದು ಅದು ದುರುಪಯೋಗ ಆಗಿದ್ದಂತ ಹೇಳ್ತಾರ?
ಯಾರು ಅಧಿಕಾರ ಇದ್ದವರು, ಯಾರಿಗೆ ಅಧಿಕಾರ ಅದ ಅವ್ರದ್ದು ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಯಾರಿಗೆ ಅಧಿಕಾರ ಐತಿ ಅವ್ರ ಅಧಿಕಾರ ದುರುಪಯೋಗ ಮಾಡ್ಕೋಬಾರ್ದು ಅಂತ ಹೇಳಿದೆ ನಾನು. ಇಂಥವ್ರು ಅಂದು ಬೊಟ್ಟು ಮಾಡಿ ಹೇಳಿದ್ದೆ ನಾನು.
ಅಲ್ಲ,
ಇಲ್ಲಲ್ಲ
ಯಾಕೆ ನೇರವಾಗಿ ಹೇಳಕ್ಕೆ ಯಾಕೆ ಹಿಂಜರ್ತ ಅಂತ ಸರ್?
ಯಾಕೆ ಹೇಳ್ತಾರ?
ನೇರವಾಗಿ ಹೇಳಕ್ಕೆ ಯಾಕೆ ಹಿಂಜರ್ತ ಅಂದ್ರೆ ಹಿಂಜರ್ತ ಯಾಕಂತ?
ಆ ಕಾಲ ಬಂದಾಗ ಹೇಳೋಣಲ್ಲ, ಅಲ್ಲಲ್ಲ, ಆ ಕಾಲ ಬಂದಾಗ ಹೇಳೋಣ ಅದನ್ನ ನೇರವಾಗಿ ಹೇಳುವಂತ. ಈಗಿದು ಮೊದಲನೇ ಪತ್ರಿಕಾಗೋಷ್ಠಿ, ಮೊದಲನೇ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ಏನು ಕೊಡ್ತಾ ಇದ್ದೀವಿ, ಅದನ್ನ ನೇರವಾಗಿ ಹೇಳುವಂತ ಕಾಲ ಬಂದಾಗ ಹೇಳೋಣ. ನೀನು ಕರೆದು ಹೇಳ್ತೀನಿ, ನೀನು ನಮ್ಮೂರವಲ್ಲ.